ಪ್ರಿಯ ವೀಕ್ಷಕರೇ, Life Excellence Foundation YouTube Kannada ಚಾನೆಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಕ್ಷತ್ರಗಳು, ನಕ್ಷತ್ರಗಳಿಗಿರುವಂತಹ ಶಕ್ತಿಗಳು, ನಕ್ಷತ್ರಗಳ ಪಾದಗಳಿಗಿರುವಂತಹ ಶಕ್ತಿಗಳನ್ನು ನಾವು ತಿಳಿದುಕೊಳ್ಳೋಣ. ಅದೇ ರೀತಿ ನಕ್ಷತ್ರಗಳು, ನಕ್ಷತ್ರಗಳ ಪಾದಗಳು ಅದು ಪುಷ್ಕರ ನವಾಂಶ ಅಂತ ಹೇಳ್ತಾರೆ. ಪುಷ್ಕರ ನವಾಂಶ ಅಂತಂದ್ರೆ ಅತಿ ಹೆಚ್ಚು ಒಂದು ಫಲಿತಾಂಶವನ್ನು ಕೊಡುವಂತಹ ಜಾಗ, ಅಂದ್ರೆ ಡಿಗ್ರಿ. ಇದನ್ನು ನಾವು ತಿಳಿದುಕೊಳ್ಳೋಣ ಇವತ್ತಿನ ವಿಡಿಯೋದಲ್ಲಿ. ಇದು ತುಂಬಾ ಪ್ರಾಮುಖ್ಯವಾದಂಥದ್ದು. ಯಾಕೆಂತ ಹೇಳಿದ್ರೆ ಜಾತಕದಲ್ಲಿ ಯಾವ ಗ್ರಹಗಳು ಯಾವ ನಕ್ಷತ್ರದಲ್ಲಿ ಎಷ್ಟು ಡಿಗ್ರಿಯಲ್ಲಿ ಇದ್ದಾವೆ ಅಂತ ಹೇಳುವಂಥದ್ದು ನಮ್ಮ ಜೀವನದಲ್ಲಿ ಯಾವ ರೀತಿಯ ಪರಿಣಾಮಗಳನ್ನು ಕೊಡುತ್ತದೆ ಅಥವಾ ನಮಗೆ ಯಾವ ನಮ್ಮ ಹಿಂದಿನ ಜನ್ಮದ ಕರ್ಮಗಳನ್ನು ಸೂಚಿಸ್ತದೆ ಅಂತ ಹೇಳುವುದನ್ನು ಇದರಿಂದ ನಾವು ತುಂಬಾ ಡಿಟೇಲ್ ಆಗಿ ತಿಳ್ಕೊಳ್ಳುವ ಪ್ರಯತ್ನವನ್ನು ಪಡ್ತೇವೆ. ಹಾಗೆ ಲೈಫ್ ಎಕ್ಸಲೆನ್ಸ್ ಫೌಂಡೇಶನ್ ನಾವು ಮೂವತ್ತು ವರ್ಷ ಈ ಜ್ಯೋತಿಷ್ಯದ ಬಗ್ಗೆ ತಿಳುವಂಥದ್ದು ಅಥವಾ ನಕ್ಷತ್ರಗಳ ಬಗ್ಗೆ ರಿಸರ್ಚ್ ಮಾಡುವಂಥದ್ದು, ಜನರಿಗೆ ತಲುಪಿಸುವಂತಹ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿ ಹಲವಾರು ರೀತಿಯ ಪುಸ್ತಕಗಳನ್ನು ನಾವು ಈ ಮೂಲಕ ನಾವು ಜನರಿಗೆ ತಲುಪಿಸುವಂತಹ ಪ್ರಯತ್ನಗಳನ್ನು ಮಾಡ್ತೇವೆ. ಸೊ ಈಗ ಪ್ರಾಮುಖ್ಯವಾಗಿ ನಕ್ಷತ್ರಗಳು ಏನು, ನಕ್ಷತ್ರಗಳು ಪ್ರತಿಯೊಂದು ನಕ್ಷತ್ರಕ್ಕೂ ಕೂಡ ನಾಲ್ಕು ಪಾದಗಳು. ಈ ನಾಲ್ಕು ಪಾದಗಳನ್ನು ಧರ್ಮಪಾದ, ಅರ್ಥಪಾದ, ಕಾಮಪಾದ, ಮೋಕ್ಷಪಾದ ಅಂತ ಹೇಳಿ ವಿಭಾಗವನ್ನು ಮಾಡಿದೆ. ಚತುರ್ವಿಧ ಫಲಪುರುಷಾರ್ಥ ಅಂತ ಈ ಪಾದಗಳಲ್ಲಿ ಜನಿಸಿದಾಗ, ಅಂದ್ರೆ ನಾವು ಜನಿಸಿದಾಗ ಈ ಪಾದಗಳಲ್ಲಿ ನಕ್ಷತ್ರಗಳು ಗ್ರಹಗಳಿದ್ದಾಗ ಆ ಗ್ರಹಗಳು ನಮ್ಮ ಜೀವನದ ಬೇರೆ ಬೇರೆ ಒಂದು ಕರ್ಮಗಳನ್ನು ಸೂಚಿಸ್ತವೆ. ಹಾಗೆಯೇ ಧರ್ಮ ಪಾದದಲ್ಲಿ ಗ್ರಹಗಳಿದ್ದಾಗ ಆ ಗ್ರಹಕ್ಕೆ ಸಂಬಂಧಪಟ್ಟ, ಯಾಕಂದ್ರೆ ಪ್ರತಿ ಗ್ರಹಕ್ಕೂ ಕೂಡ ನಮ್ಮ ಜೀವನದಲ್ಲಿ ಬರುವಂತಹ ಒಂದು ರಿಲೇಷನ್ಸ್ ಅಥವಾ ಯಾವ ವ್ಯಕ್ತಿಗಳು ಅಥವಾ ಯಾವ ವಿಷಯಕ್ಕೆ ಸಂಬಂಧಪಟ್ಟಂತಹ ಕೆಲಸ ಅಂತ ಹೇಳುವುದನ್ನು ಅಲ್ಲಿ ಸೂಚನೆ ಸೂಚನೆ ಕೊಡುತ್ತೆ. ಧರ್ಮಪಾದ ಅಂತ ಹೇಳಿದ್ರೆ ಜೀವನದಲ್ಲಿ ಮಾಡಬೇಕನ್ನುವಂತ ಕರ್ತವ್ಯಗಳ ಬಗ್ಗೆ ಸೂಚನೆ ಕೊಡುತ್ತೆ. ಅರ್ಥಪಾದ ಅಂತ ಹೇಳಿದ್ರೆ ನಮ್ಮ ಸಂಪತ್ತು, ನಮ್ಮ ಬಂಧು ಬಳಗ, ನಾವು ತಿನ್ನುವಂತಹ ಆಹಾರ ಅದನ್ನೆಲ್ಲ ಸೂಚನೆ ಕೊಡುವ. ಹಾಗೆ ಕಾಮಪಾದದಲ್ಲಿ ನಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸುವಂತಹ ಒಂದು ವಿಷಯ. ಹಾಗೆ ಮೋಕ್ಷ ಪಾದ ಅಂತ ಹೇಳಿದ್ರೆ ನಮ್ಮ ನಮಗೆ ಒಂದು ಜೀವನದಲ್ಲಿ ಸಿಗುವಂತಹ ಐಷಾರಾಮಿ ಅಥವಾ ಮೋಕ್ಷ ಇರ್ಬೋದು, ಅದು ಅರ್ಥ ಪಾದದಿಂದ ನಾವು ಮೋಕ್ಷ ಪಾದದಿಂದ ಅದು ಡಿಸೈಡ್ ಆಗ್ತದೆ. ಅದೇ ರೀತಿ ಈಗ ಯಾವ ಗ್ರಹಗಳು ಯಾವ ಪಾದದಲ್ಲಿದ್ದಾಗ ನಾವು ಯಾವ ಕರ್ಮಗಳನ್ನು ಮಾಡಬೇಕು, ನಮ್ಮ ಪೆಂಡಿಂಗ್ ಕರ್ಮಗಳು, ಬಾಕಿ ಕರ್ಮಗಳು ಯಾವುದು ಅಂತ ಹೇಳುವುದರ ಸೂಚನೆಯನ್ನು ಅದು ಕೊಡ್ತದೆ. ಅದ ಆದ ಕಾರಣದಿಂದಾಗಿ ಈ ಜನ್ಮ ನಕ್ಷತ್ರ ಅಂತ ಹೇಳೋದು ತುಂಬಾ ಪ್ರಾಮುಖ್ಯ. ಅದೇ ರೀತಿ ಎಲ್ಲ ನಕ್ಷತ್ರಗಳು ತುಂಬಾ ಪ್ರಾಮುಖ್ಯ. ಮುಖ್ಯವಾಗಿ ಎಲ್ಲಿ ಯಾವ ನಕ್ಷತ್ರಗಳಲ್ಲಿ ಗ್ರಹಗಳಿರ್ತವೋ, ಯಾವ ಪಾದಗಳಲ್ಲಿ ಗ್ರಹಗಳಿರ್ತವೋ ಅದು ಬಹಳ ಪ್ರಾಮುಖ್ಯ. ಆದ ಕಾರಣ ಇಲ್ಲಿ ನೋಡೋಣ ಬನ್ನಿ, ನಕ್ಷತ್ರ ಮತ್ತು ಪಾದಗಳಿದ್ದಾಗ ಅವುಗಳ ಒಂದು ಶಕ್ತಿ ಏನಿರ್ತದೆ ಅಂತ ಹೇಳುವುದನ್ನು ನಾನು ಮೂರು ವಿಭಾಗಗಳಾಗಿ ಮಾಡ್ತೇನೆ. ಯಾಕಂತ ಹೇಳಿದ್ರೆ ಕೇತುವಿನಿಂದ ಹಿಡಿದು ಬುಧನ ನಕ್ಷತ್ರದವರೆಗೂ, ಅಂದ್ರೆ ಅಶ್ವಿನಿ ನಕ್ಷತ್ರದಿಂದ ಆಶ್ಲೇಷ ನಕ್ಷತ್ರದವರೆಗೂ ಅದು ಒಂಬತ್ತು ನಕ್ಷತ್ರಗಳ ಒಂದು ಸೆಟ್. ಹಾಗೆ ಇನ್ನೊಂದು ಆ ಮಘ ನಕ್ಷತ್ರದಿಂದ ಹಿಡಿದು ಜ್ಯೇಷ್ಠ ನಕ್ಷತ್ರದವರೆಗೂ ಅದು ಇನ್ನೊಂದು ಸೆಟ್. ಮೂರನೇ ಸೆಟ್ ಮಗ ಮೂಲ ನಕ್ಷತ್ರದಿಂದ ರೋಹಿಣಿ ನಕ್ಷತ್ರದವರೆಗೂ ಇನ್ನೊಂದು ಸೆಟ್. ಆ ನಕ್ಷತ್ರಗಳಿಗಿರುವಂತಹ ಶಕ್ತಿಗಳು ಯಾವುದು, ಆ ನಕ್ಷತ್ರಗಳ ಪಾದಗಳಿಗಿರುವಂತಹ ಶಕ್ತಿಗಳು ಯಾವುದು ಅಂತ ಹೇಳುವುದನ್ನು ಈ ಪ್ರೆಸೆಂಟೇಶನ್ ನಲ್ಲಿ ನಾನು ಕೊಟ್ಟಿರ್ತೇನೆ. ನನಗೆ ಪ್ರತಿಯೊಂದು ನಕ್ಷತ್ರದ ಬಗ್ಗೆ ವಿವರಣೆ ಕೊಡೋದು ಈ ವಿಡಿಯೋದಲ್ಲಿ ಬಹಳ ಕಷ್ಟ. ಯಾಕಂತ ಹೇಳಿದ್ರೆ ತುಂಬಾ ವಿಚಾರಗಳಿದೆ ವಿಮರ್ಶೆ ಮಾಡುವಂಥದ್ದು. ಆದ ಕಾರಣ ಇಲ್ಲಿ ಅವುಗಳ ಶಕ್ತಿಗಳನ್ನು ನಾನು ಕೊಟ್ಟಿರ್ತೇನೆ. ಅದನ್ನು ನೀವು ಏನು ಮಾಡಬೇಕಂತ ಹೇಳಿದ್ರೆ, ನಕ್ಷತ್ರಗಳ ಶಕ್ತಿ, ನಕ್ಷತ್ರಗಳಲ್ಲಿ ನಕ್ಷತ್ರಗಳ ಪಾದಗಳ ಶಕ್ತಿ, ಅದರ ನವಾಂಶದ ಶಕ್ತಿ ಹಾಗೂ ಆ ನಕ್ಷತ್ರಗಳ ಪಾದಗಳಲ್ಲಿ ಸ್ಥಿತವಾದ ಗ್ರಹಗಳ ಶಕ್ತಿಗಳನ್ನು ನಾವು ಒಂದು ಮೆಷರ್ ಮಾಡುವಂಥದ್ದು, ಅಳೆದು ಅಳೆದು ತೂಗುವಂಥದ್ದು ಬಹಳ ಪ್ರಾಮುಖ್ಯವಾಗ್ತದೆ ನಮ್ಮ ಜೀವನ. ಹಾಗಾಗಿ ಅದರಿಂದ ನಮ್ಮ ಕರ್ಮಗಳೇನು ಅಂತ ಹೇಳುವುದನ್ನು ನಾವು ಡಿಸೈಡ್ ಮಾಡಿಕೊಂಡು ಅದೇ ರೀತಿ ಕರ್ಮಗಳನ್ನು ಮಾಡಿದಾಗ ನಮ್ಮ ಮನಸ್ಸು, ಆತ್ಮ, ದೇಹ ಒಂದು ಅಲೈನ್ ಆಗುವಂಥದ್ದು. ಹಾಗೆ ನಮ್ಮ ಜೀವನದಲ್ಲಿ ನಮಗೆ ಸಂತೋಷವಾಗುವಂಥದ್ದು ಅಥವಾ ನಮ್ಮ ಜೀವನದ ಒಂದು ಪುರುಷಾರ್ಥಗಳನ್ನು ನಾವು ಪೂರೈಸಿಕೊಳ್ಳುವಂತಹ ಒಂದು ಸಾಮರ್ಥ್ಯವನ್ನು ನಾವು ಪಡೆದುಕೊಳ್ಳುವುದು. ಜೀವನದಲ್ಲಿ ಬರುವಂತಹ ಕಷ್ಟ ಕಾರ್ಪಣ್ಯಗಳು, ದುಃಖಗಳು ಇದು ಯಾವಾಗ ಬರ್ತದೆ ಅಂತ ಹೇಳಿದ್ರೆ ಪಂಚಭೂತಗಳಲ್ಲಿ ವ್ಯತ್ಯಯ ಆದಾಗ ಅಥವಾ ನಾವು ನಮ್ಮ ನಕ್ಷತ್ರ ಪಾದಗಳಲ್ಲಿ ಇರುವ ಅದಕ್ಕೆ ಸರಿಯಾದ ಗ್ರಹಗಳು ಇರುವಾಗ ಅದಕ್ಕೆ ಸರಿಯಾದ ಕೆಲಸಗಳನ್ನು ನಾವು ಮಾಡದಿದ್ದಾಗ ನಮ್ಮ ಜೀವನದಲ್ಲಿ ನಾವು ಬಹಳಷ್ಟು ಪೆಂಡಿಂಗ್ ಅಥವಾ ಕರ್ಮಗಳನ್ನು ಬಾಕಿ ಮಾಡಿಕೊಂಡು ನಾವು ನರಳಬೇಕಾಗ್ತದೆ. ಆ ಒಂದು ಅದಕ್ಕೆ ಅದರಿಂದ ಮುಕ್ತಿ ಪಡೆಯುವಂತ ವಿಧಾನ ಅಂತ ಹೇಳಿದ್ರೆ ಮುಖ್ಯವಾಗಿ ನಾವು ಅರ್ಥ ಮಾಡಿಕೊಳ್ಬೇಕಾದ್ರೆ ಏನಂತ ಹೇಳಿದ್ರೆ, ನಕ್ಷತ್ರಗಳಿಗಿರುವಂತಹ ಶಕ್ತಿ, ಆ ನಕ್ಷತ್ರಗಳಲ್ಲಿ ಯಾವ ಗ್ರಹಗಳಿರ್ತವೆ, ಆ ನಕ್ಷತ್ರದ ಯಾವ ಭಾಗದಲ್ಲಿ ಗ್ರಹಗಳಿರ್ತವೆ, ಆ ನಕ್ಷತ್ರದ ಯಾವ ಪುಷ್ಕರಾಂಶದಲ್ಲಿ ಗ್ರಹಗಳಿದ್ದಾವೆ ಅಂತ ತಿಳಿದುಕೊಂಡಾಗ ಅದಕ್ಕೆ ಸರಿಯಾದ ಕೆಲಸಗಳನ್ನು ನಾವು ಮಾಡಿದಾಗ ನಮ್ಮ ಜೀವನದಲ್ಲಿ ಬಹಳಷ್ಟು ಒಂದು ನೆಮ್ಮದಿಯನ್ನು, ಬಹಳಷ್ಟು ಒಂದು ಸುಖ ಶಾಂತಿಯನ್ನು ನಾವು ಕಂಡುಕೊಳ್ಳಬಹುದು. ಇದು ಬಹಳ ವೈಜ್ಞಾನಿಕವಾದಂತಹ ವಿಚಾರ. ಇದನ್ನು ನೀವು ಪ್ರಾಕ್ಟಿಕಲ್ ಆಗಿ ಮಾಡಿ ನೋಡಿದಾಗ ನಿಮಗೆ ತಿಳುವಳಿಕೆ ಬರ್ತದೆ ಅಷ್ಟೇ ಹೊರತು ಇದನ್ನು ಮೇಲಿಂದ ಮೇಲೆ ಹೀಗೆ ನೋಡಿದ್ರೆ ಗೊತ್ತಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಹಲವಾರು ಬಾರಿ ಏನಾಗ್ತದೆ, ನಾವು ಜ್ಯೋತಿಷ್ಯರಲ್ಲಿ ಹೋಗಿ ಪರಿಹಾರ ಮಾಡಿದಾಗ ಹಲವಾರು ಬಾರಿ ರಿಸಲ್ಟ್ಗಳು ಬರುವುದಿಲ್ಲ, ಅಥವಾ ರಿಸಲ್ಟ್ಗಳು ಬಂದರೂ ಕೂಡ ಅದು ಮತ್ತೆ ರಿಪೀಟ್ ಆಗ್ತದೆ ಜೀವನದಲ್ಲಿ. ಆದ ಕಾರಣ ಒಂದು ಪರ್ಮನೆಂಟ್ ಸೊಲ್ಯೂಷನ್ ನಾವು ಕಂಡುಕೊಳ್ಳಬೇಕಾದ್ರೆ ನಾವು ನಮ್ಮ ನಕ್ಷ ಜಾತಕದಲ್ಲಿ ಯಾವ ಯಾವ ಗ್ರಹಗಳು ಯಾವ ಯಾವ ನಕ್ಷತ್ರಗಳಲ್ಲಿದೆ, ಆ ನಕ್ಷತ್ರಗಳ ಶಕ್ತಿ ಏನು, ಆ ಪಾದಗಳ ಶಕ್ತಿ ಏನು, ಆ ಪಾದಗಳಿಗೆ ಶಕ್ತಿಗೆ ಸರಿಯಾದ ಕೆಲಸವನ್ನು ನಾವು ಮಾಡ್ತಾ ಇದ್ದೇವಾ ಇಲ್ವಾ, ಒಂದು ವೇಳೆ ಮಾಡ್ತಾ ಇಲ್ಲ ಅಂತಂದ್ರೆ ಏನನ್ನು ಮಾಡಬೇಕು ಅಂತ ಹೇಳಿ ತಿಳುವಳಿಕೆ ಪಡೆದುಕೊಂಡು ಅದಕ್ಕೆ ಸರಿಯಾದ ಕೆಲಸಗಳನ್ನು ನಾವು ಮಾಡಬೇಕು. ಉದಾಹರಣೆಗೆ ಈಗ ಅಶ್ವಿನಿ ನಕ್ಷತ್ರ ಅಂತ ಹೇಳಿದ್ರೆ ಅಶ್ವಿನಿ ನಕ್ಷತ್ರಕ್ಕಿರುವಂತಹ ಶಕ್ತಿ ಶೀಘ್ರ ವ್ಯಾಪಿ. ಸೊ ಅಶ್ವಿನಿ ನಕ್ಷತ್ರದಲ್ಲಿ ಯಾವ ಗ್ರಹಗಳಿದ್ರು ಅದು ತುಂಬಾ ವೇಗವಾಗಿ ಕೆಲಸ ಮಾಡ್ತದೆ, ಅಂದ್ರೆ ಅದಕ್ಕೆ ಸಂಬಂಧಪಟ್ಟ ಕೆಲಸಗಳು ವೇಗವಾಗಿ ಆಗ್ತದೆ. ಹಾಗೆ ಮೊದಲನೆಯ ಪಾದದಲ್ಲಿದ್ದಾಗ ಗ್ರಹಗಳಿದ್ದಾಗ ಅವರು ಆ ವಿಷಯದ ಬಗ್ಗೆ ತುಂಬಾ ಒಂದು ಆ ಮುಂದಾಲೋಚನೆ ಅಥವಾ ಅವರು ಶ್ರಮ ಪಟ್ಟು ಕೆಲಸ ಮಾಡುವವರು ಇರ್ತಾರೆ, ಸ್ವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳುವವರು. ಅದೇ ಎರಡನೇ ಪಾದದಲ್ಲಿದ್ದಾಗ ಐಷಾರಾಮಿ ವಿಷಯದಲ್ಲಿ ಅವರು ತುಂಬಾ ವೇಗವಾಗಿ ಕೆಲಸ ಮಾಡ್ತಾರೆ. ಮೂರನೆಯ ಪಾದದಲ್ಲಿದ್ದಾಗ ಅವರ ಬುದ್ಧಿ ತುಂಬಾ ಚುರುಕಾಗಿರ್ತದೆ. ನಾಲ್ಕನೆಯ ಪಾದದಲ್ಲಿದ್ದಾಗ ಅವರು ಇನ್ನೊಬ್ಬರಿಗೆ ಸಹಾಯ ಮಾಡುವಂಥದ್ದು, ಇನ್ನೊಬ್ಬರ ಬಗ್ಗೆ ಸಿಂಪತಿ ತೋರಿಸುವಂಥದ್ದು, ಇನ್ನೊಬ್ಬರ ಬಗ್ಗೆ ಕರುಣೆ ಇರುವಂಥದ್ದು, ಇದು ತುಂಬಾ ವೇಗವಾಗಿ ಆಗುವಂಥದ್ದು. ಅದೇ ರೀತಿ ಎಲ್ಲ ನಕ್ಷತ್ರಗಳಿಗೂ ಕೂಡ ಅವುಗಳದೇ ಆದಂತಹ ಶಕ್ತಿ ಇರ್ತದೆ, ವಿಶೇಷವಾದಂತಹ ಶಕ್ತಿ ಇರ್ತದೆ. ಅದು ನಮ್ಮ ಜೀವನದಲ್ಲಿ ಅದನ್ನು ನಾವು ಅಳವಡಿಸಿಕೊಳ್ಳಬೇಕು. ಅಳವಡಿಸಿಕೊಳ್ಳಬೇಕು ಅಂತಂದ್ರೆ ಆ ಎಲ್ಲ ನಕ್ಷತ್ರಗಳಿಗೆ ಸಂಬಂಧಪಟ್ಟಂತಹ, ಅಂದ್ರೆ ಗ್ರಹಗಳಿದ್ದಾಗ ಅವುಗಳಿಗೆ ಸಂಬಂಧಪಟ್ಟಂತಹ, ಅವುಗಳ ಪಾದಗಳಿಗೆ ಸಂಬಂಧಪಟ್ಟಂತಹ ಕೆಲಸಗಳನ್ನು ನಾವು ಮಾಡಿದಾಗ ನಮಗೆ ಎಲ್ಲ ವಿಷಯಗಳು ಒದಗಿ ಬರ್ತವೆ ಅಂತ ಹೇಳೋದಕ್ಕೆ ತುಂಬಾ ಈ ಒಂದು ನಾನು ಪ್ರಯತ್ನವನ್ನು ಮಾಡಿರ್ತೇನೆ. ಇದನ್ನು ನೀವು ಪ್ರಾಕ್ಟಿಕಲ್ ಆಗಿ ಮಾಡಿ ನೋಡಬಹುದು. ಈಗ ಈ ಸ್ಲೈಡ್ನಲ್ಲಿ ನಾನು ಅಶ್ವಿನಿ ನಕ್ಷತ್ರದಿಂದ ಆಶ್ಲೇಷ ನಕ್ಷತ್ರಕ್ಕೆ ಇರುವಂತಹ ಶಕ್ತಿಗಳೇನು ಹಾಗೂ ಅವುಗಳ ಪಾದಗಳಿಗಿರುವಂತಹ ಒಂದು ವಿಶೇಷ ಗುಣಗಳೇನು ಅಂತ ಹೇಳೋದನ್ನು ಇಲ್ಲಿ ಕೊಟ್ಟಿರ್ತೇನೆ. ಎರಡನೇ ಸ್ಲೈಡ್ ನಲ್ಲಿ ಮಘ ನಕ್ಷತ್ರದಿಂದ ಜ್ಯೇಷ್ಠ ನಕ್ಷತ್ರದವರೆಗೂ ಇರುವಂತಹ ನಕ್ಷತ್ರಕ್ಕಿರುವಂತಹ ಶಕ್ತಿಗಳು, ಅವುಗಳ ಪಾದಗಳಿಗಿರುವಂತಹ ಶಕ್ತಿಗಳೇನು ಅಂತ ಹೇಳುವುದನ್ನು ಇಲ್ಲಿ ಕೊಟ್ಟಿರ್ತೇನೆ. ಇದನ್ನು ಈ ನಕ್ಷತ್ರಗಳ ಈ ಪಾದಗಳಲ್ಲಿ ಗ್ರಹಗಳಿದ್ದಾಗ ಅವುಗಳು ನಿಮಗೆ ಯಾವ ಯಾವ ತರದ ಶಕ್ತಿಯನ್ನು ಕೊಡಬಹುದು ಅಂತ ಹೇಳುವುದನ್ನು ನೀವು ವಿವೇಚನೆ ಮಾಡಬೇಕು. ವಿವೇಚನೆ ಮಾಡಿಕೊಂಡು ನೀವು ಜೀವನದಲ್ಲಿ ಇದನ್ನು ಅಳೆ ಅಳವಡಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡಬೇಕು. ಒಂದು ವೇಳೆ ಆ ಕರ್ಮಗಳನ್ನು ನೀವು ಮಾಡದಿದ್ದಾಗ ಏನಾಗ್ತದೆ ಅಂತ ಹೇಳಿದ್ರೆ ಅದು ಪೆಂಡಿಂಗ್ ಕರ್ಮ. ಉದಾಹರಣೆಗೆ ಹಸ್ತ ನಕ್ಷತ್ರ, ನಾನು ಒಂದು ಎಕ್ಸಾಂಪಲ್ ಕೊಡ್ತೇನೆ ಇಲ್ಲಿ. ಹಸ್ತ ನಕ್ಷತ್ರ, ಹಸ್ತ ನಕ್ಷತ್ರಕ್ಕಿರುವಂತಹ ಗುಣ ಅಂತ ಹೇಳಿದ್ರೆ ಮೆಜಿಷಿಯನ್ ಅಂತ ಹೇಳ್ತಾರೆ. ಮೆಜಿಷಿಯನ್ ಅಂತ ಹೇಳಿದ್ರೆ ಬಹಳ ಒಂದು ವಿಶೇಷವಾದಂತಹ ಗುಣ ಇರ್ತದೆ. ಅಂದ್ರೆ ಮ್ಯಾಜಿಕ್ ಅಂತ ಹೇಳ್ತಾರೆ. ಮ್ಯಾಜಿಕ್ ಮ್ಯಾಜಿಕ್ ಅಂದ್ರೆ ಹೀಲಿಂಗ್. ಒಂದು ಯಾವುದೇ ಒಂದು ಈಗ ಮಘ ನಕ್ಷತ್ರ ಸಾರಿ ಹಸ್ತ ನಕ್ಷತ್ರದಲ್ಲಿ ಒಂದು ಗ್ರಹ ಇದ್ದಾಗ ಅವುಗಳಿಗೆ ಸಂಬಂಧಪಟ್ಟ ವಸ್ತುಗಳನ್ನು ಇತರರಿಗೆ ಕೊಟ್ಟಾಗ ಆ ವ್ಯಕ್ತಿಗಳು ಈ ವಸ್ತುಗಳನ್ನು ಪಡೆದುಕೊಂಡಾಗ ಅವರು ಅವರು ಅವರಿಗೆ ಇಂಪ್ರೂವ್ಮೆಂಟ್ ಆಗ್ತದೆ, ಅವರು ಉದ್ಧಾರ ಆಗ್ತದೆ. ಹಾಗೆ ಹಸ್ತ ನಕ್ಷತ್ರದ ಗುಣ, ಹಸ್ತ ನಕ್ಷತ್ರದಲ್ಲಿ ಯಾವ ಗ್ರಹ ಇದ್ದರೂ ಒಂದು ರೀತಿಯ ಮೆಡಿಸಿನ್ ದಾನ ಕೊಟ್ಟಾಗ ಅಥವಾ ನಾವು ಕೈಯಿಂದ ಯಾವುದೇ ರೀತಿಯ ಮೆಡಿಸಿನ್ ಕೊಟ್ಟಾಗ ಅಥವಾ ಒಂದು ಹೀಲಿಂಗ್ ಕ್ರಿಯೆಯನ್ನು ಮಾಡುವಾಗ ಅಥವಾ ಮೆಡಿಕಲ್ ಕ್ರಿಯೆ ಅಂತ ಹೇಳಿದ್ರೆ ಆಪರೇಷನ್ ಮಾಡುವಂಥದ್ದು ಇರ್ಬೋದು, ಇನ್ನೊಬ್ಬರಿಗೆ ಔಷಧ ಕೊಡುವಂಥದ್ದು ಇರ್ಬೋದು, ಇನ್ನೊಬ್ಬರಿಗೆ ಏನಾದರೂ ವಸ್ತುಗಳನ್ನು ಕೊಡುವಂಥದ್ದು ಇರ್ಬೋದು, ದಾನ ಕೊಡುವಂಥದ್ದು ಇರ್ಬೋದು. ಆಗ ಆ ತೆಗೆದುಕೊಂಡವರಿಗೆ ಅದರಿಂದ ತುಂಬಾ ಉಪಕಾರ ಆಗ್ತದೆ, ಕೈಗುಣ ಅಂತ ಹೇಳ್ತಾರೆ. ಹಾಗೆ ಬೇರೆ ಬೇರೆ ವಿಚಾರಗಳನ್ನು ನಾವು ನಕ್ಷತ್ರಗಳ ಶಕ್ತಿಗಳು ಹಾಗೂ ಅವುಗಳಲ್ಲಿ ಒಂದು ಸ್ಥಿತವಾದ ಗ್ರಹಗಳು, ಅವುಗಳ ಮಿತ್ರ ಕ್ಷೇತ್ರದಲ್ಲಿದೆಯಾ, ಮಿತ್ರ ಗ್ರಹದ ನಕ್ಷತ್ರದಲ್ಲಿದೆಯಾ, ಅವು ಅವುಗಳಿಗೆ ಸಂಬಂಧಪಟ್ಟ ಕೆಲಸಗಳನ್ನು ನಾವು ಜೀವನದಲ್ಲಿ ಮಾಡ್ತಾ ಇದ್ದೀವ, ಮಾಡ್ತಾ ಇಲ್ವಾ, ಇದನ್ನೆಲ್ಲ ವಿವೇಚನೆ ಮಾಡಿದಾಗ ನಾವು ಜೀವನದಲ್ಲಿ ಯಾಕೆ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೇವೆ, ನಮ್ಮ ಜೀವನದಲ್ಲಿ ಯಾಕೆ ಕಷ್ಟಗಳು ಬರ್ತವೆ ಅಂತ ಹೇಳುವುದು ತುಂಬಾ ಪ್ರಾಮುಖ್ಯವಾಗಿ ಗೋಚರವಾಗ್ತದೆ. ಅದೇ ರೀತಿ ಮೂರನೇ ಒಂದು ಇದರ ಸ್ಲೈಡ್ ನಲ್ಲಿ ನಾನು ಮೂಲ ನಕ್ಷತ್ರದಿಂದ ರೇವತಿ ನಕ್ಷತ್ರಕ್ಕವರೆಗುವಂತಹ ನಕ್ಷತ್ರಗಳ ಶಕ್ತಿ ಹಾಗೂ ಅವುಗಳಿಗೆ ಅವುಗಳ ಪಾದಗಳಿಗಿರುವಂತಹ ಶಕ್ತಿಯನ್ನು ಇಲ್ಲಿ ವಿವರವಾಗಿ ನಾನು ಕೊಟ್ಟಿರ್ತೇನೆ. ಇದನ್ನು ನೋಡಿಕೊಂಡು ನಿಮ್ಮ ಜಾತಕದಲ್ಲಿ ಯಾವ ಗ್ರಹ ಯಾವ ನಕ್ಷತ್ರದಲ್ಲಿ ಯಾವ ಪಾದದಲ್ಲಿದೆ, ಅದಕ್ಕೆ ಸಂಬಂಧಪಟ್ಟ ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟ ಕೆಲಸಗಳೇನು, ಆ ಎಲ್ಲ ಕೆಲಸಗಳನ್ನು ನೀವು ಪ್ರತಿದಿನ ಮಾಡಬೇಕಾಗ್ತದೆ. ಮಾಡಿದಾಗ ನಿಮ್ಮ ಜೀವನದಲ್ಲಿ ಆಗುವಂತಹ ಬದಲಾವಣೆಗಳನ್ನು, ಪರಿವರ್ತನೆಗಳನ್ನು ನೀವು ನೋಡಬಹುದು. ಇದು ತುಂಬಾ ಸೈಂಟಿಫಿಕ್, ಅಂದ್ರೆ ವೈಜ್ಞಾನಿಕ ವಿಚಾರ. ಪುಷ್ಕರ ನವಾಂಶ, ಪುಷ್ಕರ ನವಾಂಶ ಅಂತ ಹೇಳಿದ್ರೆ ಈ ನವಾಂಶದಲ್ಲಿ ಕೆಲವು ನವಾಂಶಗಳಿದೆ. ಆ ನವಾಂಶಗಳಲ್ಲಿ ಗ್ರಹಗಳು ಸ್ಥಿತವಾದಾಗ ಬಹಳವಾದಂತಹ ಶಕ್ತಿಯನ್ನು ಕೊಡ್ತವೆ. ಈಗ ಇದು ನಮ್ಮ ವೈವಾಹಿಕ ಜೀವನ ಇರ್ಬೋದು ಅಥವಾ ನಮ್ಮ ಲಕ್ ಇರ್ಬೋದು, ಫಾರ್ಚೂನ್ ಇರ್ಬೋದು, ಅಂದ್ರೆ ನಾವು ಜೀವನದಲ್ಲಿ ಪಡೆಯುವಂತಹ ಭಾಗ್ಯ ವಿಶೇಷಗಳ ಬಗ್ಗೆ ಇದು ನಮಗೊಂದು ಅನುಭವವನ್ನು ಕೊಡ್ತದೆ. ಅಂದ್ರೆ ಪುಷ್ಕರ ನವಾಂಶದಲ್ಲಿ ಗ್ರಹಗಳಿದ್ದಾಗ ತುಂಬಾ ಒಂದು ಒಳ್ಳೆಯ ರಿಸಲ್ಟ್ ಅನ್ನು ಕೊಡುವಂಥದ್ದು ಜೀವನದಲ್ಲಿ. ಮೊದಲನೇ ಪಾದ ಸೂರ್ಯನ ಸೂರ್ಯನ ನಕ್ಷತ್ರದ ಮೊದಲನೆಯ ಪಾದವನ್ನು ಪುಷ್ಕರ ನವಾಂಶ ಅಂತ ಕರೀತಾರೆ. ಅದೇ ರೀತಿ ಚಂದ್ರನ ನಕ್ಷತ್ರ, ಗುರುವಿನ ನಕ್ಷತ್ರ ಹಾಗೂ ಶನಿಯ ನಕ್ಷತ್ರದ ಎರಡನೆಯ ಪಾದವನ್ನು ಪುಷ್ಕರ ನವಾಂಶ ಅಂತ ಹೇಳ್ತಾರೆ. ಶುಕ್ರನ ಮೂರನೆಯ ಪಾದ, ಶುಕ್ರನ ನಕ್ಷತ್ರದ ಮೂರನೆಯ ಪಾದವನ್ನು ಪುಷ್ಕರ ನವಾಂಶ ಅಂತ ಹೇಳ್ತಾರೆ.
ಸೂರ್ಯ, ಗುರು ಹಾಗೂ ರಾಹು ಇನ್ನ ನಕ್ಷತ್ರಗಳ ನಾಲ್ಕನೆಯ ಪಾದ ಇದು ಕೂಡ ಪುಷ್ಕರ ನವಾಂಶಗಳಾಗ್ತದೆ. ಹಾಗಾಗಿ ಸೂರ್ಯ, ಗುರು ನಕ್ಷತ್ರಗಳಲ್ಲಿ ಎರಡು ನವಾಂಶ ಪಾದಗಳಿರ್ತದೆ. ಅದೇ ರೀತಿ ಚಂದ್ರ, ಶುಕ್ರ, ಶನಿ ಹಾಗೂ ರಾಹುವಿನ ನಕ್ಷತ್ರಗಳಲ್ಲಿ ಒಂದು ನವಾಂಶ ಪಾದಗಳಿರ್ತದೆ. ಕೇತು, ಮಂಗಳ, ಬುಧ ನಕ್ಷತ್ರಗಳಲ್ಲಿ ನವಾಂಶ ಪಾದಗಳು ಯಾವುದೇ ಪುಷ್ಕರ ನವಾಂಶಗಳು ಇರುವುದಿಲ್ಲ. ಇದನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಹಾಗಾಗಿ ಪುಷ್ಕರ ನವಾಂಶಗಳು ಬರುವಂತದ್ದು ಧನುರಾಶಿ ಮತ್ತೆ ಮೀನರಾಶಿ, ವೃಷಭ ರಾಶಿ, ತುಲಾ ರಾಶಿ, ಕರ್ಕ ರಾಶಿ ಹಾಗೂ ಕನ್ಯಾ ರಾಶಿ. ಈ ರಾಶಿಗಳಲ್ಲಿ ಪುಷ್ಕರ ನವಾಂಶಗಳು ಬರ್ತವೆ. ಈ ರಾಶಿಗಳಲ್ಲಿ ಗ್ರಹಗಳು ಬಂದಾಗ ಈ ರಾಶಿಗಳ ಆ ಪಾದಗಳಲ್ಲಿ ಮುಖ್ಯವಾಗಿ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದಗಳ ಗ್ರಹಗಳು ಬಂದಾಗ ಅವುಗಳು ತುಂಬಾ ಬಲಿಯಾಗಿರುತ್ತವೆ ಹಾಗೂ ಉತ್ತಮವಾದಂತಹ ಒಂದು ರಿಸಲ್ಟ್ ಅನ್ನು ಜೀವನದಲ್ಲಿ ನಮಗೆ ಕೊಡುತ್ತೆ. ಇನ್ನು ಪುಷ್ಕರ ಭಾಗ, ಆ ಪುಷ್ಕರ ನವಾಂಶದಲ್ಲಿ ಕೂಡ ತುಂಬಾ ಸ್ಪೆಸಿಫಿಕ್ ಆದಂತಹ ಡಿಗ್ರಿಗಳಿರ್ತವೆ. ಅದನ್ನು ಪುಷ್ಕರ ಭಾಗ ಅಂತ ಹೇಳ್ತಾರೆ. ಅಲ್ಲಿ ಇನ್ನೂ ಒಳ್ಳೆಯ ರಿಸಲ್ಟ್ ಅನ್ನು ಕೊಡುವಂಥದ್ದು. ಉದಾಹರಣೆಗೆ ಮೇಷರಾಶಿಯ ಇಪ್ಪತ್ತೊಂದನೇ ಡಿಗ್ರಿ, ವೃಷಭದ ಹದಿನಾಲ್ಕನೇ ಡಿಗ್ರಿ, ಮಿಥುನದ ಹದಿನೆಂಟನೇ ಡಿಗ್ರಿ, ಕರ್ಕಾಟಕದ ಎಂಟನೇ ಡಿಗ್ರಿ, ಸಿಂಹರಾಶಿಯ ಹತ್ತೊಂಬತ್ತನೇ ಡಿಗ್ರಿ, ಕನ್ಯಾ ರಾಶಿಯ ಒಂಬತ್ತನೇ ಡಿಗ್ರಿ, ತುಲಾ ರಾಶಿ ಇಪ್ಪತ್ತ ನಾಲ್ಕನೇ ಡಿಗ್ರಿ, ವೃಶ್ಚಿಕ ರಾಶಿ ಹನ್ನೊಂದನೇ ಡಿಗ್ರಿ, ಧನುರಾಶಿ ಇಪ್ಪತ್ತ ಮೂರನೇ ಡಿಗ್ರಿ, ಮಕರ ರಾಶಿ ಹದಿನಾಲ್ಕನೇ ಡಿಗ್ರಿ, ಕುಂಭರಾಶಿಯ ಹತ್ತೊಂಬತ್ತನೇ ಡಿಗ್ರಿ ಹಾಗೂ ಮೀನ ರಾಶಿಯ ಒಂಬತ್ತನೇ ಡಿಗ್ರಿಯನ್ನು ಪುಷ್ಕರ ಭಾಗ ಅಂತ ಹೇಳ್ತಾರೆ. ಈ ಪುಷ್ಕರ ಭಾಗದಲ್ಲಿ ಗ್ರಹಗಳಿದ್ದಾಗ ಅತ್ಯಂತ ಉತ್ತಮವಾದಂತಹ ಒಂದು ರಿಸಲ್ಟ್ ಅನ್ನು ಕೊಡುವಂಥದ್ದು. ಅದೇ ರೀತಿ ಭರಣಿ ನಕ್ಷತ್ರದ ಮೂರನೇ ಪಾದ ಹಾಗೂ ಈ ಭಾಗಗಳಲ್ಲಿ ಅತ್ಯಂತ ಒಂದು ಶಕ್ತಿಯುತವಾದಂತಹ ರಿಸಲ್ಟ್ ಅನ್ನು ಕೊಡುವಂಥದ್ದು. ಭರಣಿ ನಕ್ಷತ್ರದ ಮೂರನೇ ಪಾದ, ರೋಹಿಣಿ ನಕ್ಷತ್ರದ ಎರಡನೇ ಪಾದ, ಆರ್ದ್ರ ನಕ್ಷತ್ರದ ನಾಲ್ಕನೇ ಪಾದ, ಪುಷ್ಯ ನಕ್ಷತ್ರದ ಎರಡನೇ ಪಾದ, ಪೂರ್ವ ಫಾಲ್ಗುಣಿ ನಕ್ಷತ್ರದ ಮೂರನೇ ಪಾದ, ಉತ್ತರ ಫಾಲ್ಗುಣಿ ನಕ್ಷತ್ರದ ನಾಲ್ಕನೇ ಪಾದ, ವಿಶಾಖ ನಕ್ಷತ್ರದ ಎರಡನೇ ಪಾದ, ಪೂರ್ವಾಷಾಢ ನಕ್ಷತ್ರದ ಮೂರನೇ ಪಾದ, ಶ್ರವಣ ನಕ್ಷತ್ರದ ಎರಡನೇ ಪಾದ, ಶತಭಿಷ ನಕ್ಷತ್ರದ ನಾಲ್ಕನೇ ಪಾದ ಹಾಗೂ ಉತ್ತರ ಭಾದ್ರ ನಕ್ಷತ್ರದ ಎರಡನೇ ಪಾದಗಳಲ್ಲಿ ಗ್ರಹಗಳಿದ್ದಾಗ ಉತ್ತಮವಾದಂತಹ ಒಂದು ರಿಸಲ್ಟ್ ಅನ್ನು ಗ್ರಹಗಳು ಕೊಡ್ತವೆ. ಹಾಗೂ ಇನ್ನೊಂದು ತುಂಬಾ ಪ್ರಾಮುಖ್ಯ ಅಂತ ಹೇಳಿದ್ರೆ, ಈ ಪುಷ್ಕರ ಭಾಗಗಳನ್ನು ನಾವು ಯಾವಾಗ ವಿಮರ್ಶೆ ಮಾಡ್ತೇವೆ ಅಂತ ಹೇಳಿದ್ರೆ, ಮುಹೂರ್ತವನ್ನು ನಿರ್ಧಾರ ಮಾಡುವಾಗ, ಬೇರೆ ಬೇರೆ ಶುಭ ಕಾರ್ಯಗಳಿಗೆ ಮುಹೂರ್ತಗಳನ್ನು ನಿರ್ಧಾರ ಮಾಡುವಾಗ ಈ ನಕ್ಷತ್ರಗಳು ಯಾವ ಭಾಗದಲ್ಲಿದೆ, ಎಷ್ಟು ಡಿಗ್ರಿಯಲ್ಲಿದೆ ಅಂತ ಹೇಳುವುದು ತುಂಬಾ ಪ್ರಾಮುಖ್ಯವಾಗ್ತದೆ. ಹಾಗೆ ಪುಷ್ಕರ ಭಾಗಗಳನ್ನು ವಿಮರ್ಶೆ ಮಾಡುವಾಗ ಉಗ್ರ ಪುಷ್ಕರ ಭಾಗದಲ್ಲಿ, ಅಂದ್ರೆ ಉಗ್ರ ನಕ್ಷತ್ರದ ಉಗ್ರ ನಕ್ಷತ್ರದಲ್ಲಿ ಪುಷ್ಕರ ಭಾಗಗಳಿದ್ದಾಗ ಅದು ಶುಭ ಕಾರ್ಯಕ್ಕೆ ಸೂಕ್ತವಲ್ಲ. ಹೀಗೆ ಹಲವಾರು ನಮ್ಮ ಜಾತಕಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ತುಂಬಾ ವೈಜ್ಞಾನಿಕವಾಗಿ ತಿಳಿದುಕೊಂಡು ಹೋಗಬೇಕಾದ್ರೆ ಗ್ರಹಗಳಿರುವಂತಹ ರಾಶಿ, ಗ್ರಹಗಳಿರುವಂತಹ ನಕ್ಷತ್ರ, ಅವುಗಳಿರುವಂತಹ ಪಾದ, ಅವುಗಳಿರುವಂತಹ ಡಿಗ್ರಿಗಳನ್ನು ನಾವು ವಿಮರ್ಶೆ ಮಾಡ್ತಾ ಹೋದಾಗೆ ನಮ್ಮ ಜೀವನದ ಅಥವಾ ನಮ್ಮ ಒಂದು ಪೆಂಡಿಂಗ್ ಕರ್ಮಗಳು, ಬಾಕಿ ಕರ್ಮಗಳು ಏನಿದೆ ಇದರ ಒಂದು ವಿವರಗಳು ಸಿಗ್ತಾ ಹೋಗ್ತದೆ. ನೋಡಿ, ಹರಿವಂಶಧಾರ ಅಥವಾ ಗರುಡ ಪುರಾಣ ಹಾಗೂ ಕರ್ಮ ವಿಪಾಕ ಸಂಹಿತ ಅಂತ ಹೇಳುವ ಪುಸ್ತಕಗಳಲ್ಲಿ ನಮ್ಮ ಒಂದು ಹಿಂದಿನ ಜನ್ಮದ ವೃತ್ತಾಂತ ಏನು ಅಂತ ಹೇಳೋದ್ರ ಬಗ್ಗೆ, ನಮ್ಮ ಅಂತ ಹೇಳಿದ್ರೆ ಯಾ ಯಾವ ನಕ್ಷತ್ರದಲ್ಲಿ ನಾವು ಜನಿಸಿರ್ತೇವೆ ಆ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ಪೂರ್ವ ಜನ್ಮದ ವೃತ್ತಾಂತಗಳನ್ನು ಈ ಪುಸ್ತಕಗಳಲ್ಲಿ ಕೊಟ್ಟಿರ್ತಾರೆ. ಹಾಗಾಗಿ ಇವುಗಳನ್ನು ತಿಳಿದುಕೊಳ್ಳೋದು ನಮಗೆ ಬಹಳ ಪ್ರಾಮುಖ್ಯ. ಯಾಕೆಂತ ಹೇಳಿದ್ರೆ ಜೀವನದಲ್ಲಿ ಬಹಳಷ್ಟು ದಾರಿ ತಪ್ಪಿದಾಗ, ದಿಕ್ಕು ತಪ್ಪಿದಾಗ, ಅಥವಾ ನಾವು ಜೀವನದಲ್ಲಿ ದಾರಿಗಳನ್ನು ಕಾಣದೆ ಹೋದಾಗ ನಾವು ಬೇರೆ ಬೇರೆ ಕೆಲಸಗಳನ್ನು ಮಾಡ್ತೇವೆ. ಅಂದ್ರೆ ಜ್ಯೋತಿಷ್ಯರಲ್ಲಿ ಹೋಗುವುದು, ಪರಿಹಾರ ಕಾರ್ಯಗಳನ್ನು ಮಾಡುವುದು, ಆದರೂ ಪರಿಹಾರ ಕಾಣುವುದಿಲ್ಲ. ಒಂದೇ ಒಂದು ಪರಿಹಾರ ಕಾರ್ಯ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳುವ ಕರ್ಮಯೋಗ. ಕರ್ಮಯೋಗವನ್ನು ಮಾಡಬೇಕಾದ್ರೆ ನಮ್ಮ ಕರ್ಮಗಳೇನು, ನಮ್ಮ ಪೆಂಡಿಂಗ್ ಕರ್ಮಗಳೇನು ಅಂತ ನಮ್ಮ ಜಾತಕದಿಂದ ನಾವು ತಿಳಿದುಕೊಂಡಾಗ ಅವುಗಳಿಗೆ ನಮ್ಮ ಮನಸ್ಸು, ದೇಹ ಮತ್ತೆ ಆತ್ಮವನ್ನು ನಾವು ಲೈನ್ ಮಾಡಿಕೊಂಡಾಗ ನಮಗೆ ನಮ್ಮ ಒಂದು ಜೀವನದ ಉದ್ದೇಶವನ್ನು ಪೂರೈಸುವಲ್ಲಿ ಬಹಳ ಸಹಾಯಕಾರಿಯಾಗ್ತದೆ ಹಾಗೂ ತುಂಬಾ ನೀವು ನೆಮ್ಮದಿಯನ್ನು ಪಡೆದುಕೊಳ್ಳುವುದಕ್ಕೆ ನಿಮಗೆ ಸಹಾಯ ಆಗ್ತದೆ. ಹಾಗೆ ನಿಮಗೆ ಏನಾದರೂ ಡಿಟೇಲ್ಡ್ ಆಗಿ ಕನ್ಸಲ್ಟೇಷನ್ ಬೇಕಾದಲ್ಲಿ ನನ್ನನ್ನು ಈ ನಂಬರ್ನಲ್ಲಿ ಸಂಪರ್ಕಿಸಬಹುದು. ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ, ದಯವಿಟ್ಟು ವೀಕ್ಷಣೆ ಮಾಡಿ ಹಾಗೂ ಬಂಧು ಮಿತ್ರರ ಜೊತೆ ಶೇರ್ ಮಾಡಿಕೊಳ್ಳಿ. ನಮ್ಮ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ. ಧನ್ಯವಾದ.